Hi ಸ್ನೇಹಿತರೆ, welcome back to my channel. Welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಡಿ. ಆಲ್ರೆಡಿ ತಮ್ಲೈನಲ್ಲಿ ನೀವು ನೋಡಿದ್ದೀರಾ ಸ್ನೇಹಿತರೆ, ರೊಟ್ಟಿ ಬಳಿಯುವ ರೊಟ್ಟಿ ಈಸಿ ಮೆಥಡಲ್ಲಿ, ಯಾಕಂದರೆ ಎಷ್ಟೋ ಜನಕ್ಕೆ ಬಳಿಯೋಕ್ಕೆ ಬರೋಲ್ಲ. ನೋಡಿ, ರೊಟ್ಟಿನ ರೊಟ್ಟಿ ನಾವೇನು ಕಲಿಸ್ತೀವಿ ಅದು ಹಿಟ್ಟನ್ನು ಒಂದು ಹದವಾಗಿ ಕಲಿಸ್ಕೋಬೇಕು. ನೋಡಿ ನೋಡಿ ಈ ಥರ ಕನ್ಸಿಸ್ಟೆನ್ಸಿಲಿ ಹಿಂಗೆ ಅಂದ ಹಿಂಗೆ ಬೀಳ್ತಾ ಇರಬೇಕು. ತುಂಬ ದೋಸೆ ಥರ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ. ನೋಡಿ, ಈಗ ತವನ ಕಾಯಕ್ಕಿಟ್ಟಾದಮೇಲೆ ಅಷ್ಟು ಬಿಸಿ ಇರಬೇಕದು. ಆ ಬಿಸಿ ತವದ ಮೇಲೆ ಹೇಗೆ ಬಳಿಯೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಒಂದು ಟೆಕ್ನಿಕ್ ಇದೆ ಸ್ನೇಹಿತರೆ, ಈಸಿ ಟೆಕ್ನಿಕ್. ನೋಡಿ, ನಾವು ತಗೊಂಡ್ಮೇಲೆ ಅದನ್ನು ಎಡ್ಜಿಗೆ ಹಾಕ್ತೀವಿ. ನೋಡಿ, ಎಡ್ಜಿಂದ ಬಳ್ಕೊತಾ ಹೋಗ್ತೀವಿ. ಯೂಶ್ವಲಿ ದೋಸೆ ಏನು ಮಾಡ್ತೀವಿ, ಮಧ್ಯಕ್ಕೆ ಹಾಕಿ ಹಿಂಗೆ ಸುತ್ತ ಹರಡ್ಕೊಂಡು ಹೋಗ್ತೀವಿ, ಮಧ್ಯದಿಂದ ಹೊರಗಡೆ ಶುರುವಾಗುತ್ತೆ. ಬಟ್ ಇದರಲ್ಲಿ ಏನಂದರೆ ಸೈಡಿಗೆ ಫಸ್ಟ್ ಹಾಕಿ ಅದನ್ನೇ ಹಿಂಗೆ ತಗದ್ಮೇಲೆ ಹಿಂಗೆ ತೊಗೊಂಬರ್ಬೇಕು, ಬಳ್ಕೊತಾ ಬರಬೇಕು. ಒಂದು ಸಲ ರಿವೈಂಡ್ ಮಾಡಿ ನೋಡಿ ಸ್ನೇಹಿತರೆ, ನೀವು ಗೊತ್ತಾಗಿಲ್ಲ ಅಂದರೆ. ಒಂದು ಸಲ ನಾವು ಆ ಹಿಟ್ಟನ್ನ ಒಂದು ಸಲ ಇಷ್ಟು ತೊಗೊಂಡು ಫಸ್ಟ್ ಸೈಡ್ಗೆ ಹಾಕಿ ಆ ಸೈಡ್ ಮೇಲಿಂದನೇ ಕೈ ಬರಬೇಕು, ಹಿಂಗೆ ಅಂದ್ಕೊಂಡಾ ಹೋಗಬೇಕು. ಕೈ ತವ ಕೈ ತವಾಗೆ ಟಚ್ ಆಗಬಾರ್ದು, ನಿಮ್ಮ ಬೆರಳು ತವಾಗೆ ಟಚ್ ಆಗಬಾರ್ದು. ಆ ದೋಸೆ ಹಿಟ್ಟಿನ ಮೇಲೆ ನಿಮ್ಮ ಬೆರಳುಗಳು ಬರಲಿ. ಆಗ ಒಂದು ರೌಂಡ್ ಬರುತ್ತೆ, ಇನ್ನೆಲ್ಲಿ ಮಿಕ್ಕಿರುತ್ತೆ ಅದಕ್ಕೆ ಪ್ಯಾಚಪ್ ಆಗುತ್ತೆ. ಅದು ಸ್ವಲ್ಪ ತೊಗೊಂಡು ಪ್ಯಾಚಪ್ ಮಾಡಿ ಒಂದು ರೌಂಡ್ ಶೇಪ್ ಬರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಎದೊಳ್ತಾ ಇದೆ ರೊಟ್ಟಿ. ನಿಮಗೆ ಕರುಮ್ ಕರುಮ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟು ಎತ್ಬೋದು. ನೋಡಿ, ಅದೇ ಎಷ್ಟು ನೀಟಾಗಿ ಎದೊಳ್ತಾ ಇದೆ. ಸೊ it's ನೀವು ಯಾವ ಥರ ಮಾಡ್ತೀರಾ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ದೋಸೆಗೆ ಹಿಟ್ಟಿನ ಥರ ಬಿಡೋದಕ್ಕಿಂತ ತುಂಬ ಸ್ಪೆಷಲಾಗಿರುತ್ತೆ. ಒಂಥರ ಎಕ್ಸ್ಟ್ರಾ ಫೀ ರೊಟ್ಟಿ, ಆ್ಯಕ್ಚುಯಲ್ ರೊಟ್ಟಿ ಅಂದ್ರೆ ಬಳದ್ರೇ ಆ್ಯಕ್ಚುಯಲ್ ರೊಟ್ಟಿ ಸ್ನೇಹಿತರೆ. ಅದು ದೋಸೆ ಹಿಟ್ಟು ಥರ ಕಲಸಿ ಬಿಟ್ಟರೆ ಅಷ್ಟು ಮಜಾ ಇರೋಲ್ಲ. ನಮ್ಮ ಮಂಡ್ಯ ಸ್ಟೈಲಲ್ಲಿ, ನಮ್ಮ ಮಂಡ್ಯ ಕಡೆ ಎಲ್ಲ ನಾವು ಇದೇ ಥರ ಮಾಡ್ತೀವಿ ಸ್ನೇಹಿತರೆ. ನಿಮ್ಗೆ ಯಾವ ರೊಟ್ಟಿ ಬೇಕೋ ಆ ಹಿಟ್ಟುಗಳನ್ನ ಕಲಿಸ್ಕೋಬೋದು, ಮಿಕ್ಸ್ ಫ್ಲೋರ್ ಹಾಕ್ಕೋಬೋದು. ಸ್ವಲ್ಪ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ನಾನಿಲ್ಲಿ ಅದೇ ಮಾಡಿದ್ದೀನಿ. ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲನೂ ಹಾಕಿ ಕಲಿಸ್ಕೊಂಡಿದ್ದೀನಿ. ನೋಡಿದ್ರಲ್ಲ ಹೇಗಿತ್ತು ಬಳಿಯೋ ರೊಟ್ಟಿ. Thanks for watching. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬಾಯ್ ಬಾಯ್.